ಶ್ರೀ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಇವತ್ತಿನ ದಿವಸ ಕಲಬುರಗಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ನಾವು ಸುಮಾರು ಇಪ್ಪತ್ತು ದಶಕಗಳಿಂದ ನಮ್ಮ ಕೆ ಪಿ ನಂಜುಂಡಿಯವರ ಒಂದು ಅಧ್ಯಕ್ಷತೆಯಲ್ಲಿ ಸಮಾಜದ ಸ್ವಾಮೀಜಿಗಳು, ಮುಖಂಡರು ಎಲ್ಲರ ಒಂದು ನೇತೃತ್ವದಲ್ಲಿ ಕರ್ನಾಟಕದಲ್ಲಿನ ಸುಮಾರು ಒಂದು ಮೂವತ್ತು ನಲವತ್ತು ಲಕ್ಷ ವಿಶ್ವಕರ್ಮರು ಸತತವಾಗಿ ಹೋರಾಟವನ್ನು ಮಾಡಿದರ ಫಲವಾಗಿ ಸರ್ಕಾರವು ನಮಗೆ ವಿಶ್ವಕರ್ಮ ಅಭಿವೃದ್ಧಿ ನಿಗಮವನ್ನು ಕೊಟ್ಟಿರುವುದು ತಮಗೆಲ್ಲರೂ ಗೊತ್ತೇ ಅದ.
ಮತ್ತೆ ಎಲ್ಲರೂ ಬರ್ತಾರೆ.
ಈ ಅಭಿವೃದ್ಧಿ ನಿಗಮದಲ್ಲಿ ಏನಾಗ ಆಗ್ಲಕತ್ತದಪ್ಪ ಅಂತಂದ್ರೆ, ಅನ್ಯ ಸಮುದಾಯದವರು ತಾವು ಕೂಡ ವಿಶ್ವಕರ್ಮರಂತ ಹೇಳ್ಕೊಂಡು ವಿಶ್ವಕರ್ಮ ಅಂತಕ್ಕಂಥ ಪದವನ್ನು ಬಳಸ್ಕೊಂಡು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಸವಲತ್ತನ್ನು, ಸರ್ಕಾರ ಕೊಟ್ಟಿರ್ತಕ್ಕಂಥ ಸವಲತ್ತನ್ನು ಕಸಿದುಕೊಳ್ತಕ್ಕಂಥ ಕೆಲಸ ಅನ್ಯ ಸಮುದಾಯಗಳು ಮಾಡ್ಲಕತ್ತವ. ಇದಕ್ಕೆ ನಮ್ಮ ಕಲಬುರಗಿಯ ಯುವ ಮುಖಂಡರಾಗಿರ್ತಕ್ಕಂಥ ದೇವೇಂದ್ರ ದೇಸಾಯಿ ಕಲ್ಲೂರವರು ಸಂಪೂರ್ಣವಾಗಿ ಖಂಡಿಸ್ತಾರೆ. ಇದಕ್ಕೆ ನಾವು ಕೂಡ ಖಂಡಿಸ್ತೀವಿ, ವಿರೋಧಿಸ್ತೀವಿ. ಇದಕ್ಕೆ ಮುಂದಿನ ದಿನಮಾನಗಳಲ್ಲಿ ಅವರು ಕೂಡ ಹೀಗೆ ನಾವು ತಗೋತೀವಿ, ತಮ್ಮ ಸೌಲಭ್ಯವನ್ನು ತಗೋತೀವಿ ಅಂತೇಳಿ ಮುಂದುವರೆಸಿದ್ರೆ ನಾವು ಕೂಡ ಅದಕ್ಕೆ ತಕ್ಕ ಉತ್ತರವನ್ನು ಕೊಡಲಿಕ್ಕೆ ನಾವು ರೆಡಿ ಇದ್ದೇವೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತೇನೆ. ವಿಶ್ವಕರ್ಮರು ಪಂಚ ಕಸುಬುಗಳನ್ನು ಮಾಡ್ಕೊಂಡು ಬಂದಾರ. ವಿಶ್ವಕರ್ಮರು ಪಂಚ ಕಸುಬುಗಳನ್ನು ಮಾಡ್ಕೊಂಡು ಬಂದಾರ. ನಮ್ಮ ಕಸುಬುಗಳನ್ನು ಕೂಡ ಅನ್ಯ ಸಮುದಾಯದವರು ಕೂಡ ಆ ಕಸುಬನ್ನು ಮಾಡ್ಲಕತ್ತಾರ. ವಿಶ್ವಕರ್ಮರು ಅಲ್ಲದೆ ಇರೋರು ಅವರು ಕೂಡ ಕಸುಬುಗಳನ್ನು ಮಾಡ್ಲಕತ್ತಾರ. ನಾವು ಕೂಡ ವಿಶ್ವಕರ್ಮರು ಅಂತ ಹೇಳೋದು ಸರಿ ತಪ್ಪು. ಸುಮಾರು ಒಂದು ಇಪ್ಪತ್ತು ದಶಕಗಳ ಕಾಲ ಹೋರಾಟವನ್ನು ಮಾಡಿದ್ದೀವಿ. ಬೆಂಗಳೂರು, ಮೈಸೂರು, ಚಾಮರಾಜನಗರ, ಬೆಳಗಾವಿ ಎಲ್ಲ ಕಡೆ ಹೋರಾಟವನ್ನು ಮಾಡಿದ್ದೀವಿ ಮಾಡಿದ್ದೀವಿ ಅದು ಮಾಡಿದ್ದೀವಿ. ಮಾಡಿದ್ರ ಫಲ ಏನದ, ನಮಗೆ ಸರ್ಕಾರ ಕೊಟ್ಟದ. ಅದು ವಿಶ್ವಕರ್ಮರಿಗೆ ಸಿಗುವಂತ ಸಿಗುವಂತಾಗಬೇಕಾ ಸಿಗುವಂತಾಗಬೇಕು. ವಿಶ್ವಕರ್ಮರಿಗಾಗಿ ಮೀಸಲಾಗಿರ್ತಕ್ಕಂಥ ಅಭಿವೃದ್ಧಿ ನಿಗಮ ಅದು. ಅಲ್ಲಿ ಅನ್ಯ ಸಮುದಾಯದವರಿಗೆ ನಾವು ತೊಳಕ ಅವ ಅವಕಾಶವನ್ನು ಕೊಡೋಂಗಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ, ಇನ್ನು ಈಗ ಜನಗಣತಿ ನಡೆದದ. ಈ ಜನಗಣತಿ ಎಲ್ಲಪ್ಪ ಅಂತಂದ್ರೆ ವಿಶ್ವಕರ್ಮರು ನಮ್ಮ ಕುಲಬಾಂಧವರು ದಯಮಾಡಿ ಜಾತಿ ಕಾಲಂನಲ್ಲಿ ವಿಶ್ವಕರ್ಮ ಅಂತೇಳಿ ಗೊಡಿಸ್ಬೇಕು. ಹೋದ ಜನಗಣ ಗಣಗಣತಿಯಲ್ಲಿ ಏನಾಗ್ಯದಪ್ಪ ಅಂತಂದ್ರೆ ಸುಮಾರು ಎಂಟು ಲಕ್ಷ ವಿಶ್ವಕರ್ಮರು ಅಂತ ಹೇಳ್ಯಾರ. ಹಾಗಾಗಬಾರ್ದು. ಕರೆಕ್ಟಾಗಿ ವಿಶ್ವಕರ್ಮ ಅಂತೇಳಿ ಬರ್ಸ್ರ ನಮ್ಮ ಸಮುದಾಯದವರು ಎಷ್ಟು ಜನ ಅದಾರ ಅಂತೇಳಿ ಸರ್ಕಾರಕ್ಕೆ ಗೊತ್ತಾಗ್ತದೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮಿಸ್ತೇನೆ. ಸರ್ವೇ ಜನ ಸುಖಿನೋ ಭವಂತು.
ಸರ್, ಈಗ ಬೇರೆ.
ಮೀಸಲದರಿ ಇದು ಬೇಕಾದರೂ ತುಳಂಗಿತ್ತಪ್ಪ ಅಂತಂದ್ರೆ ಪ್ರಧಾ ಪಿ ಎಂ ವಿಶ್ವಕರ್ಮ ಯೋಜನೆ ಅಂತೇಳಿ ಮೋದಿಯವ್ರ ಯೋಜನೆ ಅದ ಕೇಂದ್ರ ಸರ್ಕಾರದಲ್ಲಿ, ಅದರಲ್ಲಿ ಬೇಕಾದ್ರೆ ತಗೊಳ್ಳಿ ಅವರು. ಮೊದಲು ದೇವರಾಜ ಅರಸು ನಿಗಮದಲ್ಲಿ ನಾವು ಕೂಡ ಎಲ್ಲರೂ ಕೂಡ ತೋತಿದ್ದೆವು. ಕರಕುಶಲ ಕರ್ಮಿಗಳೇನೋ ಎಲ್ಲರೂ ಕೂಡ ಅಲ್ಲೇ ಅರ್ಜಿ ಹಾಕ್ತಿದ್ದೀವಿ, ಅಲ್ಲೇ ತಗೋತಿದ್ದೀವಿ. ಈಗ ನಮಗೆ ಅಲ್ಲಿ ಸಿಗ್ತಾ ಇಲ್ಲ. ಸಿಗ್ತಾ ಇಲ್ಲ ಕಾರಣಕ್ಕಾಗಿ ಸುಮಾರು ಎಷ್ಟೋ ವರ್ಷಗಳ ಕಾಲ ಹೋರಾಟ ಮಾಡಿದ ಬಳಿಕ ಸರ್ಕಾರ ನಮಗೆ ಕೊಟ್ಟದ.
ಇಲ್ಲ, ಅದಕ್ಕೆ ಕಾರಣ ಅದಕ್ಕೆ ಕಾರಣ ಏನಪ್ಪ ಅಂದ್ರೆ ಪ್ರತ್ಯೇಕವಾಗಿ ವಿಶ್ವಕರ್ಮ ಸಮಾಜ
ಅದು ನಮ್ಮ ವಿಶ್ವಕರ್ಮರಿಗಾಗಿ ಸಿಗ್ಲಾರ ಬಟ್ಟಿಗೆ ನಾವು ಪ್ರತ್ಯೇಕವಾಗಿ ತೊಗೊಂಡೀವಿ ಹೋರಾಟವನ್ನು ಮಾಡಿ. ಅದಕ್ಕೆ ನಮ್ಮ ವಿಶ್ವಕರ್ಮರಿಗೆ ಸಿಗುವಂತಾಗಬೇಕನ್ನೋ ವಿಚಾರ ಅಷ್ಟೇ.